ಪಾಡುವೆರ್ ಒಂಜೊಂಜಿ ಕ್ಲಿಪ್ ದೆತ್ತು ಪಾಡುನಾರು.
ಅಡಿಗೆ ಒಣಗಿಸುವ ಸೋಲಾರ್ ನೋಡಿ.
ಕಟ್ಟುದು ಬಂದು ಮತ್ತೆ ಒಂದು ಬೋರ್ಡ್ ಇದ್ದಿತ್ತೆ ಅದು. ಆ ಇಲ್ಲದ ಅಂಜು ಪೊಣ್ಣು ಅದು ಪೊಣ್ಣತ್ತಿ ಮೆಡ್ಡಿ ಬರ್ತದೆ ಕೆನ್ನಿಗೆ ದಾದ ಅಂದು ಓ.
ಅಯ್ಯೋ, ಎಂತ ಗಂಜಿ?
ಬಡವರ ಗಂಜಿ.
ಬಡವರ ಗಂಜಿಯಾ?
ಬರಂದಿದ್ದೆ.
ಆ.
ಬಡವರ ಗಂಜಿ.
ನಾವು ಅತ್ತೆ ಮನೆಗೆ ಹೋಗ್ತಾ ಇದ್ದೇವೆ. ನಮ್ಮ ಮೊದಲು ಮದುವೆಯಾಗಿ ಬಂದ ಮನೆಯನ್ನು ತೋರಿಸ್ತೇನೆ ನಿಮಗೆ, ಆಯಿತಾ? ಏ ಮೆಲ್ಲವ ಮೆಲ್ಲವ ಮೆಲ್ಲವ, ಸ್ಕೂಟಿ ಬಿಡ, ಮೆಲ್ಲ ಸ್ಕೂಟಿ ಬಿಡ. ಮೈದು ನನ್ನ ಮಗ ಸ್ಕೂಟಿ ಬಿಡುದು ನೋಡಿ. ಏತಲ್ಲಿದ್ದಾನೆ ಆಕಾರ ನೋಡಿ ಅವನಿಗೆ. ಇದು ಅಂಬಾಡೆ ಮರ ನೋಡಿ. ಅಂಬಾಡೆ ಎಲ್ಲ ಮರ ಒಣಗಿ ಹೋಗಿದೆ, ಕಾಣ್ತದ ನಿಮಗೆ? ನೋಡಿ. ನೋಡಿ, ಇದು ಮುಂಚೆ ಹಟ್ಟಿ ಇತ್ತು ದನದ್ದು, ಈಗ ಎಲ್ಲ ಬಿದ್ದು ಹೋಗಿದೆ ನೋಡಿ. ನೋಡಿ, ಇದೇ ನನ್ನ ಅತ್ತೆ ಮನೆ, ಅತ್ತೆ ಮಾವನವರ ಮನೆ. ನಾನು ಮದುವೆಯಾಗಿ ಬಂದ ಮನೆ ಇದೆ. ಈಗ ಒಳಗೆ ತೋರಿಸುವ ಹಾಗೆ ಇಲ್ಲ, ಎಲ್ಲ ಬಿದ್ದೋಗಿದೆ, ಎಲ್ಲ ಹೋಗಿದೆ. ಹಾಂ, ಅತ್ತೆ ತೀರಿ ಹೋದ ಮೇಲೆ ಮನೆಯೆಲ್ಲ ಬಿಟ್ಟಿದ್ದೇವೆ, ಎಲ್ಲ ಅದು ಬಿದ್ದು ಹೋಗಿದೆ ಎಲ್ಲ. ಇಲ್ಲಿ ಬಿಂಬಳಿಯ ಮರ ಉಂಟು ನೋಡಿ, ಬಿಂಬಳಿ ಮರ. ಬಿಂಬಳಿ ಆಗಲಿಲ್ಲ, ಇನ್ನಾಗಬೇಕು. ಇದು ಕಾಳು ಮೆಣಸು ಉಂಟು ನೋಡಿ ಇಲ್ಲಿ, ಕಾಳು ಮೆಣಸು. ಇದೆಲ್ಲ ನಮ್ಮ ತೋಟ, ಅಡಿಕೆ ತೋಟ, ಮರ, ಇದು ತೆಂಗಿನ ಮರ ಎಲ್ಲ ಉಂಟು. ಇಲ್ಲಿ ತೆಂಗಿನಕಾಯಿ ಎಕ್ತಾ ಇದ್ದಾರೆ. ಪೆರ್ಮರಿ ಉಂಟಾ? ಇರ್ಲಿಕ್ಕೆ ಸಹ ಸಾಕು ಇಡಿಯಲ್ಲಿ, ಜಾಗ್ರತೆ ಮಾಡು ಸ್ವಲ್ಪ.
ತೋಟಕ್ಕೆ ನೀರು ಯಾವಾಗ ಬಿಡುದು ನೀವು?
ಈಗ ಇನ್ನು ತೋಟಕ್ಕೆ ಮುದಲಿಗೆ ಹಾಕಿ.
ಮೊದಲಿಗೆ ಹಾಕ್ಲಿಕ್ಕೆ ಉಂಟಾ?
ತೋಟದ ಮುದಲಿಗೆ. ಓ, ಇವ್ ನಾಯ್ದ ಅತ್ತ ತತ್ತದು ಅಭ್ಯಾಸ ಬಲ ದೇವರ ಅಭ್ಯಾಸ ಬಲ ಅಂತಾರೆ ಅಂತ.
ಈತ ಮಲ್ಲ ತೋಟ ಇದ್ದದು ಒತ್ತಿನಗಲೆ ಒಂಜಿ ಚಿಂಡ್ರೆ ದಾಲಿಜಿ ಮಾಮಿ ಈರ್ ಮಲ್ಲ ಒಂಜಿ
ಇವ ನನ್ನ ಮೈದು ನನ್ನ ಮಗ ನೋಡಿ ಏತಲ್ಲಿದ್ದಾನೆ, ಎಷ್ಟು ಬೆಳೆದಿದ್ದಾನೆ ನೋಡಿ ಅಂತೆ, ಎಷ್ಟು ಉದ್ದ ಬೆಳೆದಿದ್ದಾನೆ. ಸ್ಕೂಟಿ ಬಿಡ್ತಾನೆ, ಕಾರ್ ಬಿಡ್ತಾನೆ, ಎಲ್ಲ ಬಿಡ್ತಾನೆ. ಒಮ್ಮೊಮ್ಮೆ ರೈಲ್ ಸಹ ಬಿಡ್ತಾನೆ ಪಟ್ಟೆ ಇಲ್ಲದ್ದು. ಆ ತಾಯಿ ಹಾಗೆ, ತಾಯಿ ಸಹ ಹಾಗೇನೆ, ಪಟ್ಟೆ ಇಲ್ಲದು ರೈಲು ಬಿಡೋದು ಕೆಲವೊಮ್ಮೆ. ನೋಡಿ, ಬೆಂಡೆ ಆಗಿದೆ, ಒಂದೊಂದರ ಗಿಡದಲ್ಲಿ ಬೆಂಡೆ ಆಗಿದೆ ನೋಡಿ. ಇದು ಬಿಳಿ ಅರಿವೆ ಸೊಪ್ಪು. ಕೆಂಪು ಅರಿವೆ ಸೊಪ್ಪು ತೆಗಿತಾ ಇದ್ದಾರೆ ಇಲ್ಲಿ ಇಬ್ರು
ಕೆಲಸದವರು.
ಕೆಲಸದವರು.
ಒಂದು ದಪ್ಪಡೆ ಒಂದು ಸಿಂಗಾಪುರಿಂದ ತಂದದ್ದು ನನ್ನ ಗಂಡ.
ಬಸಳೆ ನೋಡಿ, ಎಷ್ಟು ಚಂದ ಉಂಟು ಬಸಳೆ.
ಬೀಜ ಹಾಕ್ಲಿಕ್ಕೆ.
ಬೀಜ ಹಾಕ್ಲಿಕ್ಕಂತೆ.
ಅವು ಒಂದು ನಡೆರೆ.
ನಡರೆಯೋ.